ನನ್ನ ಎಲ್ಲ ಕೃತಿಗೂ ಅವ್ರದ್ದು ಅಧಿಕೃತವಾದ ಮುದ್ರೆ ಇದೆ. ಇನ್ನೊಬ್ಬ ಲೇಖಕನಿಗೆ ಮಾಡಿದ್ರೆ ಬಿ.ಎಸ್. ಕೇಶವರಾವ್ ವ್ಯಕ್ತಿ ಚಿತ್ರ ಬರೆದಂಗಾಗುತ್ತೆ, ಎಲ್ಲವೂ ಬುರುಡೆ. ಈಗ ರಾಜ್ಕುಮಾರ್ ಗೊತ್ತಿಲ್ಲದೆ ಇದ್ದವರು ನಾವು ಹೋಗಿ ನೋಡಿದ್ದೋ ಮಾಡಿದ್ದೋ ಹಾಗಂದ್ರು ಹೀಗಂದ್ರು ಅಂತ ಬರೆದು ಬಿಟ್ರೆ ಏನರ್ಥ ಅಲ್ಲಿಗೆ? ಈತನು ನಿಂಗೆ ಸವಾಲಾಗ್ತೀನಿ ನಿಮ್ಮ ಚಾನೆಲ್ ಮೂಲಕ. ದೇವನೂರು ಮಹಾದೇವ ಬರೀ ದಲಿತ ಜನಾಂಗದ ಬಗ್ಗೆ ಒಂದು ಹೆಗ್ಗಡತಿ ಥರ ಮಲೆಗಳಲ್ಲಿ ಮದುಮಗಳು ಬರೋ ಥರ ಬರೀರಿ ಅಂದರೆ ಅವ್ರು ಏನು ಮಾಡ್ತಾರೆ? ನಾ ಈಗ ಅಪಹಾಸ್ಯ ಮಾಡ್ತಾರೆ ಗೊತ್ತಾ? ಮಲೆಗಳಲ್ಲಿ ಮದುಮಗಳು ಅವ್ರು ಬರೆದಿದ್ದಾರೆ, ನಾನೇನು ಬರೆಯುವುದು ಅನ್ನೋದು ಈ ಥರ ಕೊಂಕು ಮಾತುಗಳಾಡ್ತೀರ ಅಲ್ಲ. ಬ್ರಾಹ್ಮಣ ಬಂದು ಬ್ರಾಹ್ಮಣನ ಥರನೇ ಮಾತಾಡ್ತಾನೆ, ದಲಿತ ಬಂದು ದಲಿತನ ಥರನೇ ಮಾತಾಡ್ತಾರೆ. ಅದು ಕುವೆಂಪು. ಕಾರಂತರಲ್ಲಿ ಯಾವುದ್ರಲ್ಲಾರು ತೋರಿಸಿ. 36ರಲ್ಲಿ ಬರೆದ್ರು 36ರಲ್ಲೇ ರಾಮಾಯಣ ದರ್ಶನ ಶುರುವಾಗಿದೆ. 49ರಲ್ಲಿ ಪ್ರಿಂಟ್ ಆಗಿರೋದು, 9 ವರ್ಷ ಬರೆದಿದ್ದಾರೆ ರಾಮಾಯಣ ದರ್ಶನಂ. ನಿಮಗೆ ಅವಕಾಶ ಕೊಡ್ತೀನಿ, ಕಾನೂರು ಹೆಗ್ಗಡತಿ ಕಾಪಿ ಮಾಡಿ, ಎಷ್ಟು ವರ್ಷ ಹಿಡಿಯುತ್ತೆ? ಅಪ್ಪ ಸುಮತೀಂದ್ರ ನಾಡಿಗ, ನೀನು ನನ್ನ ಗೆಳೆಯನೇ, ನಮ್ಮ ಮನೆಗೆ ದಿನ ಬರ್ತಾ ಇದ್ದೆ, ಇದು ಬೇಜವಾಬ್ದಾರಿತನ ತಾನೇ. ಬೇಂದ್ರೆ ಬಗ್ಗೆನೂ ನೀನು ಒಂದು ಸಾಲ ಬರೆಯಕ್ಕಾಗದೇ ಇದ್ದವನು ನರಸಿಂಹಸ್ವಾಮಿ ಬಗ್ಗೆ ಬರೆದಿದ್ಯಾ? ಅಡಿಗರು ಇರೋವರೆಗೂ ನೀನು ಅಡಿಗರನ್ನ ಅಡಿಗ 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 ಅಂತ ಭಜನೆ ಮಾಡ್ಕೊಂಡಿದ್ದೆ. ಅಡಿಗರು ಸತ್ತ ತಕ್ಷಣ ಅಡಿಗನ ಬಿಟ್ಬಿಟ್ಟೆ. ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅನ್ನುವ ಒಬ್ಬ ಮನುಷ್ಯ ಭಾಷಣ ಮಾಡಿ ಕೇಳಿದೆ, ಅದಷ್ಟೂ ಕೂಡ ಡಿ.ಆರ್. ನಾಗರಾಜ್. ಹೇಳ್ರಿ, ಆತನ ಹೆಸರು ಹೇಳಿ, ನೀವು ಒಪ್ಪಿದರೆ ನಾನು ಡಿ.ಆರ್. ನಾಗರಾಜ್ ಅವರ ಮಾತುಗಳನ್ನು ಒಪ್ಪುತ್ತೇನೆ, ಇಲ್ಲಾಂದ್ರೆ ಒಪ್ಪುವುದಿಲ್ಲ. ಅದು ಬಿಟ್ಬಿಟ್ಟು ನೀವೇ ತಿಳ್ಕೊಂಡಂಗೆ ನೀವೇ ಓದ್ಕೊಂಡಂಗೆ ಎಷ್ಟು ದಿನ ಉಳಿಯುತ್ತೆ ಹೇಳಿ ಕದ್ದು ಮಾಲು? ಇವರು ಕುವೆಂಪು ಫೀಲ್ಡ್ ವರ್ಕ್ ಅಲ್ಲ, ಅಧ್ಯಯನ ಅದು. ನಾನಾಗೆ ನಾನು ಒಂದು ಚೌಕಟ್ಟು ಹಾಕ್ಕೊಂಡು ಓದಿದ್ದು ಕೇಳಿದ್ದು ಇದನ್ನೆಲ್ಲ ಮಾಡಿ ಆ ಪುಸ್ತಕ ಅವ್ರು ಇಲ್ಲದೆ ಇದ್ದರೆ ಆ ಪುಸ್ತಕ ಪ್ರಕಟಿಸೋಕ್ಕಾಗ್ತಿರ್ಲಿಲ್ಲ. ಕುವೆಂಪು ಒಂದು ಪಕ್ಷ ಇಲ್ಲದೆ ಹೋಗಿದ್ದಿದ್ದರೆ ಲೆಟರ್ಸ್ ಥರ ಅಲ್ಲ ಅದು. ಅದು ನಿಜವೋ ಸುಳ್ಳೋ, ಅವ್ರು ಹಾಗೆ ಮಾತಾಡಿದ್ರೋ ಇಲ್ವೋ, ಹಾಗೆ ನಡ್ಕೊಂಡ್ರೋ ಇಲ್ವೋ, ಅವೆಲ್ಲ ಬರುತ್ತಲ್ಲ. ಬಾಲ್ಯದಿಂದನೂ ನಾನು ಇದು ಮಾಡ್ಕೊಂಡ್ಬಂದಿದ್ದೀನಿ. ಆವಾಗಿನ್ನೂ ಅವರ ಆತ್ಮಕಥೆ ಬಂದಿರಲಿಲ್ಲ. ಆತ್ಮಕಥೆ ಬಂದಿದ್ದು 80ರಲ್ಲಿ, ನಾನು ಮಾಡಿರೋದು 72ರಲ್ಲಿ, ಗೊತ್ತಾಯ್ತಾ?
ಕರೆಕ್ಟು.
ಅದಕ್ಕೆ ಅವರ ಅಧಿಕೃತವಾದ ಮುದ್ರೆ ಇತ್ತು. ನನ್ನ ಎಲ್ಲ ಕೃತಿಗೂ ಅವ್ರದ್ದು ಅಧಿಕೃತವಾದ ಮುದ್ರೆ ಇದೆ. ಇನ್ನೊಬ್ಬ ಲೇಖಕನಿಗೆ ಮಾಡಿದ್ರೆ ಹೇಳ್ಬೋದೋ ಹೇಳ್ಬಾರ್ದೋ ಗೊತ್ತಿಲ್ಲ, ಹೇಳ್ತೀನಿ. ಬಿ.ಎಸ್. ಕೇಶವರಾವ್ ವ್ಯಕ್ತಿ ಚಿತ್ರ ಬರ್ದಂಗಾಗುತ್ತೆ, ಎಲ್ಲವೂ ಬುರುಡೆ, ಸುಮ್ಮನೆ ಊಹಾಪೋಹ. ಈಗ ರಾಜ್ಕುಮಾರ್ ಗೊತ್ತಿಲ್ಲದೆ ಇದ್ದವರು ನಾವು ಹೋಗಿ ನೋಡಿದ್ದೋ ಮಾಡಿದ್ದೋ ಹಾಗಂದ್ರು ಹೀಗಂದ್ರು ಅಂತ ಬರೆದು ಬಿಟ್ರೆ ಏನರ್ಥ ಅಲ್ಲಿಗೆ?
ಅಲ್ಲ, ಈಗ ಹೌದೌದು. ಅಲ್ಲ, ಬಹುತೇಕ ಹಾಗೆ ಆದದ್ದು.
ಹಾಂ
ರಾಜ್ಕುಮಾರ್ ಅವರ ಒಟ್ಟಿಗೆ 1-to-1 ಒಡನಾಟ ಮತ್ತು ಏಕಾಂತದ ಒಡನಾಟ ಬಹುಶಃ ನನಗೆ ಒಂದು ದಶಕ ಸಿಕ್ಕಿದೆ ಬಿಟ್ಟರೆ ಅದರ ಆಚೆ ಬಹಳಷ್ಟು ಜನರಿಗೆ ಅದು ಇಲ್ಲ.
ಅಲ್ವಾ? ಹ್ಞೂ
ಎಲ್ಲವೂ ಗೇಟಿನ ಹೊರಗಡೆನೆ.
ಮತ್ತೆ ಅದು ತಪ್ಪು ತಪ್ಪು.
ಹಾಂ,
ಆವಾಗ ನೀವೇನು ಮಾಡಬೇಕು, ಅವ್ರ ಕೃತಿಗಳ ಅಧ್ಯಯನ ಮಾಡಿ. ಮಾಡಲೇಬೇಡಿ ಅಂತಿಲ್ಲ, ಪಂಪನ್ ನೋಡಿ ನೀವು ಬರಿಬೇಕಾದ್ದಿಲ್ಲ, ಕುಮಾರವ್ಯಾಸನ್ನೇನು ಭೇಟಿ ಮಾಡಿಬಿಟ್ಟು ನೀವು ಬರಿಬೇಕಾದ್ದಿಲ್ಲ, ಅಧ್ಯಯನ ಮಾಡಿ. ಅಧ್ಯಯನ ಮಾಡಿದರೂ ನಾನು ಎಲ್ಲರ ಜೊತೆಯೂ ವಾದ ಇಷ್ಟೇ, ನೀವು ಯಾವ ಪುಸ್ತಕ ತಗೊಂಬಂದು ಕೊಡಿ ನನಗೆ ಓದೋದಕ್ಕೆ, ಆ ಲೇಖಕನ ವ್ಯಕ್ತಿತ್ವವನ್ನು ಹೇಳ್ತೀನಿ ನಾನು. ಇದು ಯಾತಕ್ಕಾಗಿ ಬರ್ದ, ಯಾಕೆ ಹೀಗೆ ಬರ್ದ, ಇದರಲ್ಲಿ ಹೊರಗಿನ ಸಮಾಜದ ಕಾಲದ ಮಹತ್ವ ಏನು, ಒಂದು ತೀರಿನೇ ಇದೆ. ಉದಾಹರಣೆ ಮಾಸ್ತಿಯವ್ರ ಬಗ್ಗೆ ಈ ಮಾತಿದೆ. ಏನಂತಂದರೆ, ಚಿಕ್ಕವೀರರಾಜೇಂದ್ರ ಚನ್ನಬಸವ ನಾಯಕ ಕಾದಂಬರಿಗಳಿದೆಯಲ್ಲ, ಅವ್ರನ್ನ ಮೀರಿ, ಇವರ ಆಶಯಕ್ಕೆ ಮೀರಿದ್ದು ಆ ಕೃತಿ, ಹಾಗೆ ನಡ್ಕೊಂಡಿವೆ ಪಾತ್ರಗಳು ಅಂತ. ಪಾತ್ರಗಳನ್ನೆಲ್ಲವನ್ನೂ ಕೂಡ ಕಂಟ್ರೋಲ್ ಮಾಡ್ತಾರೆ ಅನ್ನೋದೇ ಭೈರಪ್ಪ ಮೇಲೆ ಇರುವಂಥ ಆಪಾದನೆ.
ಆಪಾದನೆ
ಗೊತ್ತಾಯ್ತಾ? ಅದು ಮಾಡುತ್ತೋ ಬಿಡುತ್ತೋ ಅದು ಅಧ್ಯಯನದಿಂದಲೇ ಗೊತ್ತಾಗಬೇಕು, ಅದು ಬೇರೆ ವಿಷಯ. ಕಾರಂತರು ಬಿಡ್ತಾರೆ, ಅವ್ರ ಪಾಡಿಗೆ ಅವ್ರು ಬಿಡ್ತಾರೆ. ಆದರೆ ಕಾರಂತರಿಗೇನು ಸಮಸ್ಯೆ? ಅವರಿಗೆ ನಿಮಗೆ ಅಲ್ಲಿಯ ಭಾಷೆ ಗೊತ್ತಿಲ್ಲ, ಅವರ ಆಚಾರ ಗೊತ್ತಿಲ್ಲ, ವಿಚಾರ ಗೊತ್ತಿಲ್ಲ, ನಿಮಗೆ ತುಳು ಬರೋದಿಲ್ಲ, ತುಳುನಾಡಿನಲ್ಲೇ ಇದ್ರಿ. ಭೈರಪ್ಪನವ್ರ ಫೀಲ್ಡ್ ವರ್ಕ್ ಕಾರಂತರಿಗಿಲ್ಲ. ಕಾರಂತರು ದೊಡ್ಡವರು, ಅದು ಬೇರೆ. ಅದು ಕುವೆಂಪು ರಾಮಾಯಣ ದರ್ಶನ ಸಂಸ್ಕೃತ ಬಹು ಇಷ್ಟವಾಗಿ ಬರೆದ್ರು ಅಂತಂದರು. 36ನೇ ಇಸ್ವಿನಲ್ಲಿ ಹೆಗ್ಗಡತಿ ಬರೆದ್ರಲ್ಲ, ಮಲೆನಾಡಿನ ಇಡೀ ಭಾಷೆ ಅಲ್ಲಿ ಇದೆಯಲ್ಲ, ಜಾನಪದವೇ ಅದರಲ್ಲಿ ತುಂಬ ಹೋಗಿದೆಯಲ್ಲ.
ಇದೆಯಲ್ಲ,
ಬರೀರಿ ನೀವೊಂದು, ಬರೀರಿ ನೀವು ಯಾರು ಕೂತ್ಕೊಂಡು ನಿಮ್ಮ ಊರಿಂದು ಒಬ್ಬ ದಲಿತನ ನಿಮಗೆ ಸವಾಲಾಗ್ತೀನಿ ನಿಮ್ಮ ಚಾನೆಲ್ ಮೂಲಕ, ದೇವನೂರು ಮಹಾದೇವ ಬರೀ ದಲಿತ ಜನಾಂಗದ ಬಗ್ಗೆ ಒಂದು ಹೆಗ್ಗಡತಿ ಥರ ಮಲೆಗಳಲ್ಲಿ ಮದುಮಗಳು ಬರೋ ಥರ ಬರೀರಿ ಅಂದರೆ ಅವ್ರು ಏನು ಮಾಡ್ತಾರೆ, ನಾ ಈಗ ಅಪಹಾಸ್ಯ ಮಾಡ್ತಾರೆ ಗೊತ್ತಾ? ಮಲೆಗಳಲ್ಲಿ ಮದುಮಗಳು ಅವ್ರು ಬರೆದಿದ್ದಾರೆ, ನಾನೇನು ಬರೆಯುವುದು ಅನ್ನೋದು ಈ ಥರ ಕೊಂಕು ಮಾತುಗಳಾಡ್ತೀರ ಅಲ್ಲ. ದಲಿತ ಜನಾಂಗ ಕುರಿತು ಇದುವರೆಗೂ ಒಂದು ಮಹಾಕೃತಿ ಬಂದಿಲ್ಲ. ನಿಮಗೆ ಬರೆಯೋಕ್ಕಾಗ್ತಾ ಇಲ್ಲ, ನಾನು ಬರೆಯೋಕ್ಕಾಗಲ್ಲ. ಚೋಮನ್ದುಡಿ ಅವ್ರು ಬರೆದ್ರು.
ಕುಸುಮ ಬಾಲೆ,
ಕುಸುಮ ಬಾಲೆ ಅಂತದ್ರಿ, ಏನು ಹೇಳಿದ್ದೀರಿ ನೀವು? ಇಡೀ ಹೆಗ್ಗಡತಿನಲ್ಲಿ ಮತ್ತು ಮಲೆಗಳಲ್ಲಿ ಮದುಮಗಳಲ್ಲಿ 100 ವರ್ಷದ ಮಲೆನಾಡಿನ ಒಕ್ಕಲಿಗ ಜನಾಂಗದ ಆ ಸುತ್ತ ಬ್ರಾಹ್ಮಣ ಬಂದು ಬ್ರಾಹ್ಮಣನ ಥರನೇ ಮಾತಾಡ್ತಾನೆ, ದಲಿತ ಬಂದು ದಲಿತನ ಥರನೇ ಮಾತಾಡ್ತಾರೆ.
ಹೌದು,
ಅದು ಕುವೆಂಪು. ಕಾರಂತರಲ್ಲಿ ಯಾವುದರಲ್ಲಾರು ತೋರಿಸಿ
ಒಂದೇ ರೀತಿ ಭಾಷೆ.
ಅಂತೆ ಅವ್ರು ಹೇಳ್ತಾರೆ. ಎಲ್ಲರೂ ಅವ್ರದ್ದೇ ಒಂದು ತೀರಿನೂ ಇದೆ, ಸಿದ್ಧಾಂತನೂ ಇದೆ. ನನ್ನ ಕೃತಿ ನಾಡಿನ ಜಗತ್ತಿನ ಕನ್ನಡ ಬಲ್ಲವರೆಲ್ಲ ಓದಬೇಕು ಅಂತ. ಸರಿ ಸ್ವಾಮಿ, ಓದ್ತಾರೆ. ಅಳಿದ ಮೇಲೆ ಬೆಟ್ಟ ಜೀವ, ಮರಳಿ ಮಂಡಿಗೆ ಎಲ್ಲ ಓದ್ತಾರೆ. ಓದುವುದಲ್ಲ ಮುಖ್ಯ, ನೀವು ಏನು ಹಿಡಿದು ಜಗ್ಗಿಸಿದ್ದೀರಿ.
ಇವನ್ ಚೋಮನ ದುಡಿಯಲ್ಲೂ ನೀವು ಹೇಳಿದ ಇದನ್ನ ದೃಷ್ಟಿಕೋನ ಇಟ್ಕೊಂಡು
ಹಾಗೆ ನಾನು ದೇವನೂರು ಮಹಾದೇವನ ಇದು ಅಂತ ಹೇಳ್ತಾ ಇಲ್ಲ, ಬರ್ಬೇಕು, ಇನ್ನೂ ಬರಬೇಕಾದ ಇದೆ, ಕಾದಿದೆ ಅಂತ ಹೇಳ್ತಾ ಇರೋದು ನಾನು, ಟೀಕೆಗಲ್ಲ. ನನಗೇನೋ ಒಂದು ಪ್ರಶಸ್ತಿ ಕೊಟ್ಬಿಡಿ, ಅದು ದೇವನೂರು ಮಹಾದೇವನಿಗೆಲ್ಲ ಸಿಕ್ಬಿಟ್ಟಿದೆ, ಅರೇ ನಿಮಗೇನು ಅದಲ್ಲ ಪ್ರಶ್ನೆ ಇಲ್ಲಿ. ಯಾರಾದರೂ
ನೀವು ಸೃಜನಾತ್ಮಕವಾಗಿ ಹೇಳ್ತಾ ಇದ್ದೀರಿ.
ಹೌದು, ಈಗ ಬಾನು ಮುಸ್ತಫಾಕ್ಕ ನಾವು ಯಾಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ, ಒಂದು ಮುಸ್ಲಿಂ ಜನಾಂಗದ ಆ ಭಾಷೆ, ಅಲ್ಲಿ ಒಳಗಿನ ಇದೆಲ್ಲ ಇದೆಯಲ್ಲ,
ಆಡು ಭಾಷೆಗಳು
ಆಡು ಭಾಷೆ ಅಲ್ಲ, ಒಳಗಿನ ಅವ್ರದ್ದೇ ಆದ ಬಿರುಕುಗಳು, ಇಕ್ಕಟ್ಟು ಬಿಕ್ಕಟ್ಟುಗಳು, ಅದನ್ನೆಲ್ಲ ಸದ್ದಿಲ್ಲನೆ ಚಿತ್ರಿಸಿದಾಳೆ ಆಕೆ.
ಬಳಕೆ, ಹಾಂ, ಹೌದು
ಆದರೆ ಆಕೆ ಸಣ್ಣ ಕಥೆಗಳಲ್ಲಿ ಬರೆದು ಇಟ್ಟುಬಿಟ್ಟಿದ್ದಾಳೆ. ನೀನು ನಿನ್ನದೇ ಆದಂತಹ ಒಂದು ಗುರಿ ನಿಂದು ಹೆಗ್ಗಡತಿಯಾಗಿರ್ಬೇಕು, ಮಲೆಗಳಲ್ಲಿ ಮದುಮಗಳಾಗಿರ್ಬೇಕು, ಬರಿಯಮ್ಮ ಅಂತ ನಾನು ಕೇಳ್ಕೊತೀನಿ.
ಹೌದು,
ಬರೀಬೋದು, ಬಿಡ್ಬೋದು, ಇನ್ನೊಬ್ಬ ಮಹಿಳೆ ಬರ್ಬೋದು, ಅದಲ್ಲ ಪ್ರಶ್ನೆ.
ಗೊತ್ತು, ಹೌದು ಹೌದು
ನಿನ್ನ ಆ ಮಹಿಳೆಯ, ಮುಸ್ಲಿಂ ಮಹಿಳೆಯ ಅಟ್ಟು ಆ ಕತೆಗಳ ಅದು ಒಪ್ಕೊಳ್ತೀನಿ. ಒಂದು ಸಣ್ಣ ಸಮಾಜ ಒಂದು ವಿಷಯ ತಗೊಂಡು ಬರೆಯೋದು, ಆಕೆ ಹೇಳಿದ್ದು ಓದಿದ್ದು ಮಾತಾಡ್ತಾ ಇರೋದು ನಾನು. ಆದರೆ ಕುವೆಂಪುಗೆ ಆ ಶಕ್ತಿ ಇತ್ತು. ಹಾಗಾಗಿ ಅವರು ಇದನ್ನು ಗುರುತಿಸಿರೋದು ಅನಂತಮೂರ್ತಿ, ನಾನಲ್ಲ. ಏನು ಅವರು ಶೂದ್ರರಿಗೆ ರಾಮಾಯಣ ದರ್ಶನವನ್ನು ಬರೆದರು, ಶೂದ್ರರಿಗೆ, ದಲಿತರಿಗೆ, ಬ್ರಾಹ್ಮಣರಿಗೆ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಬಗೆದರು. ಇದು ಅವ್ರು ಒಂಥರ ಕನ್ನಿಂಗ್ ಅಂತಾರಲ್ಲ, ಆ ಥರದ ನೇಚರು.
ಹೌದು ಹೌದು ಹೌದು.
ಅರೇ ಅವ್ರಿಗೆ ಈ 36ರಲ್ಲಿ ಬರೆದ್ರು, 36ರಲ್ಲೇ ರಾಮಾಯಣ ದರ್ಶನ ಶುರುವಾಗಿದೆ. 49ರಲ್ಲಿ ಪ್ರಿಂಟ್ ಆಗಿರೋದು, 9 ವರ್ಷ ಬರೆದಿದ್ದಾರೆ ರಾಮಾಯಣ ದರ್ಶನಂ. ನಿಮಗೆ ಅವಕಾಶ ಕೊಡ್ತೀನಿ, ಕಾನೂರು ಹೆಗ್ಗಡತಿ ಕಾಪಿ ಮಾಡಿ, ಎಷ್ಟು ವರ್ಷ ಹಿಡಿಯುತ್ತೆ ಅಂತ ಹೇಳಿ ನನಗೆ <laughs>
ಪುಟ ಪುಟ ಕಾಪಿ ಮಾಡಿದ್ರು.
ಅಲ್ವಾ? ಆದ್ದರಿಂದ ಅವರು ಒಂದು ನಿಯೋಜಿತಗೊಂಡಿದ್ದಾರೆ, ನಾನು ಈ ಕೆಲಸ ಮಾಡಬೇಕು, ಮಾಡಲೇಬೇಕು ಅಂತ ಹೇಳಿ ಮಾಡಿದ್ದಾರೆ. ಹಾಗಾಗಿ ಆಗ ನನಗನ್ನಿಸ್ತು, ಇವರು ಅಪಹಾಸ್ಯ ಮಾಡ್ತಾ ಇದ್ದಾರಲ್ಲ. ನಾನು ಹೋದ ಜಾಗದಲ್ಲೆಲ್ಲ ಕುವೆಂಪು ಪತ್ರಗಳು ತರಕ್ಕೆ ಹೋದೆ, ಆಮೇಲೆ ಇನ್ನೊಂದು ಅವ್ರ ಪುಸ್ತಕಗಳೆಲ್ಲ ಓದ್ಬಿಟ್ಟಿದೆಯೋ, ಅದೇನೇ ಅವನು ರಾಮಾಯಣ ದರ್ಶನ ಹಂಗೆ ಬರೆದಿದ್ದಾನೆ, ಆರ್ ಹೆಂಗೆ ಪಾರ್ ಹೆಂಗೆ, ಅದೆಂಥದ್ದು ಸಂಸ್ಕೃತವಾ ಕನ್ನಡವಾ ಹಳೆಗನ್ನಡವಾ ಅಂತ ಲೇವಡಿ ಮಾಡೋರು ನಾನು ಓದ್ತಾ ಇದ್ದೆ. ನಾನು ಸ್ವಲ್ಪ ನಮ್ಮ ತಂದೆ ತಾಯಿಯವರು ಹೇಳಿದ್ನಲ್ಲ, ತೆಲುಗು ಟ್ರೆಂಡ್ನವರು, ಮತ್ತು ನಮ್ಮ ತಂದೆಯವರು ಹರಿಕತೆ ಮಾಡ್ತಿದ್ದರು. ನಮ್ಮ ತಾಯಿಯವರು ವಿದ್ಯಾವಂತೆ ಅಲ್ಲದೇ ಇದ್ದರು, ಪೋತನ ಭಾಗವತ ಓದ್ತಾ ಇದ್ದರು. ತೆಲುಗಿನಲ್ಲಿ ಅದೊಂದು ಅವಕಾಶ ಇದೆ. ತೆಲುಗಿನಲ್ಲಿ ಗಮಕ ಇಲ್ಲ, ಇವತ್ತಿಗೂ ಇಲ್ಲ. ಕನ್ನಡದಲ್ಲಿ ಗಮಕ ಇದೆ. ಕನ್ನಡದಲ್ಲಿ ಕಾವ್ಯ ಓದುವ ಇದಿಲ್ಲ, ಪ್ರಕ್ರಿಯೆ ಇಲ್ಲ. ತೆಲುಗಿನಲ್ಲಿದೆ. ಆ ಪದ್ಯ ಹೇಗೆ ಓದಬೇಕು? ಶ್ರೀ, ಈಗ ಉದಾಹರಣೆ, ಶ್ರೀ ವನಿತೆಯ ರಸನೆ ವಿಮಲ ರಾಜೀವ ಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನರ ನಿಕರದಾತಾರ.
ರಾವಣಾಸುರ ಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾ ತನಯ ಗದುಗಿನ ವೀರನಾರಾಯಣ ಅಂತ ಬರುತ್ತೆ ಪದ್ಯ. ಓದಬೇಕು. ಗಮಕ ಬೇರೆ, ತಂಬೂರಿ ಇಟ್ಕೊಂಡು ಪೆಟ್ಟು ಇಟ್ಕೊಂಡು ಮಾಡೋದು ಬೇರೆ. ತೆಲುಗಿನವರು ಕಾವ್ಯ ಓದ್ತಾರೆ, ಕವಿಗಳೂ ಓದ್ತಾರೆ, ಓದುಗರು ಓದ್ತಾರೆ. ಕನ್ನಡದಲ್ಲಿ ಓದುವುದು ಹೊರಟೋಗಿದೆ ಈಗ.
ಕರೆಕ್ಟು.
ಗೊತ್ತಾಯ್ತಾ? ಯಾವಾಗ ಈ ಗಮಕನೂ ಹಿಂದೆ ಬಿದ್ದೋಗಿ ಸುಗಮ ಸಂಗೀತ, ಸಿನಿಮಾ ಸಂಗೀತ ಹಿಂಗೆಲ್ಲ ಬಂದ್ಬಿಟ್ಟು ನಿಜವಾದ ಕಾವ್ಯ ಓದುವ ಚಿಂತೆ ಹೊರಟೋಯ್ತು. ನಾನು ಆವಾಗ ರಾಮಾಯಣ ದರ್ಶನ ಬಗ್ಗೆ ಎಲ್ಲರ ಹತ್ರ ಕೇಳ್ತಿದ್ದೆ, ಸರ್ ನೀವು ಓದಿದ್ದೀರಾ? ನೋಡ್ತು, ಅದೇನು ಓದೋಕ್ಕಾಗತ್ತೇನೆಯ? ಒಂದು ಪುಟ ಓದಿದ್ರೆ ತಲೆ ಕೆಟ್ಟೋಗತ್ತೆ, ಏನು ಹೇಳ್ತಾರೆ ಅದರಲ್ಲಿ? ಅಯ್ಯೋ ರಾಮಚಂದ್ರ ಅವರ ಇಡೀ ಜೀವನ ಧಾರೆಯೇ ಅದು, ಜೀವನ ಸೂತ್ರವೇ ಅದು. ಹೆಗ್ಗಡತಿನಲ್ಲಿ, ಮಲೆಗಳಲ್ಲಿ, ಮದುಮಗಳಲ್ಲಿ ಹೇಳಲಾರದ ಎಲ್ಲವನ್ನೂ ಅದರಲ್ಲಿ ಹೇಳಿದ್ದಾರೆ.
ಅದು ದರ್ಶನ ಅದು.
ಹೌದು. ಏನು ವಾಲ್ಮೀಕಿ ರಾಮಾಯಣದಲ್ಲಿ ಸೀತೆ ಇದು ಎಂಥದ್ದು ಒಲೆ ಉತ್ತರದಲ್ಲಿದೆ, ಕೊಳವೆ ತಗೊಂಡು ಉಫ್ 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 ಅಂತ ಉತ್ತರದಲ್ಲಿದೆ ವಾಲ್ಮೀಕಿನಲ್ಲಿ. ಅವನು ವಾಲ್ಮೀಕಿ, ಇವನು ಒಕ್ಕಲಿಗ. ಇವನು ಏನು ಮಾಡ್ತಾರೆ, ಊದ್ತಾ ಇದ್ರು. ಆಗ ಲಕ್ಷ್ಮಣ ರಾಮ ಕರೀತಾನೆ, ನಿಮ್ಮ ಅತ್ತಿಗೆ ಎಲ್ಲಿದ್ದಾಳಪ್ಪ? ಇವನು ನೋಡ್ಕೊಂಬರಕ್ಕೆ ಏನು ಬರ್ತಾನೆ, ಇನ್ನು ಕಿಷ್ಕಿಂದ ಕಾಂಡಕ್ಕೆ ಬಂದಿಲ್ಲ, ಕಿಷ್ಕಿಂದ ಪರ್ವತದ ಹತ್ರಕ್ಕೆ ಬಂದಿಲ್ಲ, ಇನ್ನು ಆಶ್ರಮದಲ್ಲಿದ್ದಾರೆ. ಅಲ್ಲಿ ಭಾರದ್ವಾಜನೋ ಯಾವನೋ ಆಶ್ರಮ, ದೂರ್ವಾಸನ ಆಶ್ರಮದಲ್ಲಿ ಎಲ್ಲ ಇದ್ದಾರೆ. ಅವ್ರು ನೋಡ್ತಾರೆ, ಅಣ್ಣ ಬಾ ಇಲ್ಲಿ, ಏನು ಕೋತಿ ಬಂದಿದೆ. ಅದು ದರ್ಶನ. ಸೀತೆಯನ್ನ ಕೋತಿಯಾಗಿ ಲಕ್ಷ್ಮಣ ಕರೀತಾರೆ, ಅತ್ತಿಗೆ ಅಂತ ಅಲ್ಲ. ಅಂದರೆ ಅದು ಆ ಮಲೆನಾಡಿನ ಅಲ್ಲಿ ಜೀವನ ಅವ್ರು ಕಂಡಿದ್ದಾರೆ, ಯಾರೂ ಚಿತ್ರಿಸಕ್ಕೆ ಸಾಧ್ಯ ಇಲ್ಲ. ಚಿತ್ರಿಸಯ್ಯ ದೇವನೂರು ಮಹಾದೇವ, ನಿನ್ನ ಬದುಕನ್ನು, ನಿನ್ನ ಜನಾಂಗದ ಬದುಕನ್ನ ಕೊಡು ನಮಗೆ. ನಾವು ಕೊಡು ಅಂತ ಕೇಳ್ತಾ ಇದೀವ ಹೊರತು ಕೊಡ್ಲಿಲ್ವಲ್ಲ ಅಂತ ಹೇಳ್ತಾ ಇಲ್ಲ. ಗೊತ್ತಾಯ್ತಾ? ಅದು ಕುವೆಂಪು. ಆಗ ನನಗನ್ನಿಸ್ತು, ನಾನೂ ಓದ್ದೆ, ಬೇರೆಯವ್ರನ್ನೂ ಕೇಳೋಣ ಅಂತ ಅನ್ನಿಸ್ತು. 100 ಪತ್ರ ಬರೆದೆ 100 ಜನಕ್ಕೆ. ಅದರಲ್ಲಿ ಕೆಲವರು ಓಹೋ ನಿಲ್ವೇ ಇಲ್ಲ ಅಂತ, ಅವನು ಓದೇ ಇರಲ್ಲ, ಹಂಗೆ ಬರ್ದಿರೋನು ಓದೇ ಇರಲ್ಲ.
ನೀವು ಕೇಳಿದ್ದಕ್ಕೆ ಬರ್ತದೆ.
ಕೇಳಿದ್ರೆ ಕಾರ್ಡಲ್ಲಿ ಬರೋದಕ್ಕೆ ಬಿಸಾಕಕ್ಕೇನಂತೆ. ಕೆಲವರು ಓದಿದ್ರು, ಇದು ವಿರುದ್ಧ ಹೇಗಿದೆ ನೋಡ್ಕೊಳ್ಳಿ ಕನ್ನಡಿಗರ ಸ್ವಭಾವ. ಓದಿದ್ರು ಥೋ ಅದು ಯಾರಿಗೆ ಬೇಕ್ರಿ, ಅದು ಬೇರೆ ಕೆಲಸ ಇಲ್ದೇನೆ ಬರ್ದಿರೋದು ಕಣ್ರಿ. ನೋಡಿ ಎಕ್ಸಾಂಪಲ್, ಕಾರಂತರದ್ದು ಓದ್ತೀನಿ.
ಕೊನೆಗೆ ಹಾಕಿದ್ದೀನಿ. ತಾವು ಈ ಕೆಲಸವನ್ನು ಪ್ರತಿ ಲೇಖಕನ ಪ್ರತಿ ಪುಸ್ತಕದ ಬಗ್ಗೆ ಮಾಡಿ, ಈ ಕೆಲಸ ಮಾಡಲು ನಿಮ್ಮ ನಿಲವೇನು ಅಂತ ಕಾರಂತರ ಬರೀಬೋದಾ ಒಬ್ಬ ಹುಡುಗನಿಗೆ? ಉತ್ತರನೂ ಬರೀದೇನೆ ಇರ್ಬೋದಾಗಿತ್ತು. ಅದ್ರ ಮೇಲೆ ಏನು ಬರೆದಿದ್ದಾರೆ ಸುಮತೀಂದ್ರ ನಾಡಿಗ? ಮಾನ್ಯ ಹರಿಹರ ಪ್ರಿಯರೇ, ನೀವು ಬೇಂದ್ರೆಯವರ ಅಥವಾ ಕುವೆಂಪುರವರ ಒಂದು ಚಿಕ್ಕ ಪದ್ಯದ ಬಗ್ಗೆ ನನ್ನ ವಿಮರ್ಶೆಯನ್ನು ಇಷ್ಟು ಸ್ಥಳ ಸಂಕೋಚದಲ್ಲಿ ಬರೆಯಬೇಕೆಂದು ಕೇಳಿದ್ದರು, ಅದನ್ನು ತಮಾಷೆಗಾಗಿ ಕೇಳುತ್ತಿದ್ದೀರಿ ಅಂದುಕೊಳ್ಳುತ್ತಿದ್ದೆ. ಈಗ ಒಂದು ಮಹಾಕಾವ್ಯದ ಬಗ್ಗೆ ನೀವು ಇಷ್ಟು ಸ್ಥಳ ಕೊಟ್ಟು ಕೇಳುತ್ತಿದ್ದೀರಿ, ಇಷ್ಟೇ ನನ್ನ ಪ್ರಾಮಾಣಿಕ ನಿಲುವು ಎಂದು ಈ ಒಂದು ಕಾರ್ಡಿನಲ್ಲಿ ಬರೆಯುವುದು ಬೇಜವಾಬ್ದಾರಿಯ ಕೆಲಸವಾಗುತ್ತದೆ. ಇಂಥ ಅಭಿಪ್ರಾಯ ಸಂಗ್ರಹಕ್ಕೆ ಹೊರಟ ನಿಮ್ಮ ಯೋಜನೆ ಕನ್ನಡ ಸಾಹಿತ್ಯದಲ್ಲಿನ ಹಾಸ್ಯದ ಕೊರತೆಯನ್ನು ತುಂಬುವುದಕ್ಕೇನೋ ಅನ್ನಿಸುತ್ತದೆ.
ಹಾಸ್ಯ
ಇಲ್ಲಿ ನಿಲ್ಲಿಸ್ಕೋತೀನಿ, ಇದನ್ನು ಹೇಳಲೇಬೇಕು. ಅಪ್ಪ ಸುಮತೀಂದ್ರ ನಾಡಿಗ, ನೀನೂ ನನ್ನ ಗೆಳೆಯನೇ, ನಮ್ಮ ಮನೆಗೆ ದಿನ ಬರ್ತಾ ಇದ್ದೆ, ಇದು ಬೇಜವಾಬ್ದಾರಿತನ ತಾನೇ? ಬೇಂದ್ರೆ ಬಗ್ಗೆನೂ ನೀನು ಒಂದು ಸಾಲ ಬರೆಯೋಕ್ಕಾಗದೇ ಇದ್ದವನು ನರಸಿಂಹಸ್ವಾಮಿ ಬಗ್ಗೆ ಬರೆದಿದ್ಯಾ? ಅಡಿಗರು ಇರೋವರೆಗೂ ನೀನು ಅಡಿಗರನ್ನ ಅಡಿಗ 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 ಅಂತ ಭಜನೆ ಮಾಡ್ಕೊಂಡಿದ್ದೆ. ಅಡಿಗರು ಸತ್ತ ತಕ್ಷಣ ಅಡಿಗನ ಬಿಟ್ಬಿಟ್ಟೆ. ನರಸಿಂಹಸ್ವಾಮಿ ಮಹಾಕವಿ. ಬೇಜವಾಬ್ದಾರಿತನ ನಂದ ನಿಂದ. ಓಕೆ, ಒಪ್ತೀನಿ, ಇದು ಕನ್ನಡದ ಹಾಸ್ಯ ಸಾಹಿತ್ಯ ತುಂಬೋದಕ್ಕೆ ತಾನೇ ಇದನ್ನು ನಾನು ಮಾಡಿದ್ದೀನಿ ಅಂತ ನೀನು ತಿಳ್ಕೊಂಡಿರೋದು. ತಾವೇ ಸುಮತೀಂದ್ರ ನಾಡಿಗರಂಥವರೇ ಅಂತ ಹೇಳ್ತಾ ಇದ್ದೀನಿ ಈಗ, ಸುಮತೀಂದ್ರ ನಾಡಿಗರ ಬಗ್ಗೆ ಅಲ್ಲ. ನಿನ್ನ ಜನ್ಮಕ್ಕೂ ಆ ಯೋಗ್ಯತೆಯಲ್ಲಿರುವಂತಹ ಈ ದೇಶ ಕಂಡ ದೊಡ್ಡ ಭಾಷಾಶಾಸ್ತ್ರಜ್ಞರಾದಂತಹ ಡಾಕ್ಟರ್ ಬಿ ಬಿ ರಾಜಪುರೋಹಿತರು, ನೀನೇ ಎಡಿಟರ್ ಆದಂತಹ ಮ್ಯಾಗಝೈನ್ನಲ್ಲಿ ಲೇಖನ ಬರೆದವರಲ್ಲ. ಯಾರು ಬೇಜವಾಬ್ದಾರಿ ನಂದ ನಿಂದ ಕೆಳಗಡೆ ಬರೀಬೇಕಾಗಿತ್ತು. ನಾನು ಅವರ ಹರಿಹರ ಪ್ರಿಯನ ಅಪಹಾಸ್ಯ ಮಾಡಿದ್ದು ತಪ್ಪು, ಆದರೂ ಈ ಲೇಖನ ನಾನು ಮೆಚ್ಚುತ್ತೀನಿ. ನೀನು ಈ ಲೇಖನ ಹಾಕಿದ್ದಕ್ಕೆ ರಾಜಪುರೋಹಿತರ ಇದಕ್ಕೆ ಸಾಧ್ಯ ಇಲ್ಲ. ಅಡಿಗರ ಜೊತೆ ಇವರವರು ಆ ರಾಜಪುರೋಹಿತರ ಲೇಖನ ಧಿಕ್ಕರಿಸುವ ಯೋಗ್ಯತೆ ಇವರು ಯಾರಿಗೂ ಇಲ್ಲ.
ಸಮಕಾಲೀನರು
ಏನು ಬರೆದಿದ್ದಾರೆ ಅಂದರೆ ಸುಮ್ಮನೆ ಹೇಳ್ತಾ ಇದ್ದೀನಿ.
ಓದಿ ಸರ್.
ಕುವೆಂಪು ರಾಮಾಯಣ ಬರಹಗಾರರ ಪ್ರತಿಕ್ರಿಯೆ ಒಂದು ಭಾಷಾ ವೈಜ್ಞಾನಿಕ ವಿಶ್ಲೇಷಣೆ, ಇಷ್ಟು ಸಾಕು. ಇವರು ಎಲ್ಲರ ಭಾಷೆಯನ್ನು ಅವರು ತೂಕಕ್ಕಾಕಿದ್ದಾರೆ. ನನ್ನನ್ನು ನೀನು ಹಾಕದೆ. ಅಯ್ಯೋ ರಾಮಚಂದ್ರ, ನಿನ್ನ ಕಾಲ ನಿನ್ನ ಜನ 100 ಜನನ್ನು ತೂಕಕ್ಕೆ ಹಾಕಿದ್ದಾರೆ ಅವರು. ಇವರು ಎಷ್ಟು ಬೇಜವಾಬ್ದಾರಿಯಿಂದ ಬರೆದಿದ್ದಾರೆ. ವಿಶ್ವದಲ್ಲಿಯೇ ಈ ಪ್ರಯೋಗ ನಡೆದಿಲ್ಲ. ಪುಸ್ತಕ ಸಣ್ಣದಿರ್ಬೋದು ಸ್ವಾಮಿ, ಆದರೆ ಸರ್ವಜ್ಞನ ವಚನ 3 ಸಾಲಿರ್ಬೋದು.
ಆದರೆ ಅದನ್ನು ಮೀರ್ಸೋಕ್ಕೆ ನಿಮ್ಗೆ ಸಾಧ್ಯ ಇಲ್ಲ. ಮಂಕುತಿಮ್ಮನ ಕಗ್ಗ 4 ಸಾಲು ಇರಬಹುದು, ದಿನಕರ್ ದೇಸಾಯಿ ಅವ್ರದ್ದು 4 ಸಾಲು ದ್ವಿಪದಿ ಅಂತೀವಿ ನಾವು ಅದನ್ನು, ದ್ವಿಪದಿ ಇರಬಹುದು.
ಹೌದಪ್ಪ. ನಾಲ್ಕೇ.
ದಿನಕರ್ ದೇಸಾಯಿನ ನೀವು ಯಾರೂ ಮೀರ್ಸೋಕ್ಕಾಗಲಿಲ್ಲ. ಮಾತಾಡೋಕ್ಕೆ ಏನು ಬೇಕಾದ್ರೂ ಮಾತಾಡ್ಬೋದು. ಬಿ ಬಿ ರಾಜಪುರೋಹಿತರು ಅಲ್ಲದೇ ಸಾಕ್ಷಾತ್ ಎರಡನೆಯ ರಾಷ್ಟ್ರಕವಿ ಕುವೆಂಪು ಅವರ ನೇರವಾದ ಶಿಷ್ಯ ಕುವೆಂಪು ಅವರು ಇಬ್ಬರಿಗೇ PhD guide ಮಾಡಿದ್ದು. ಅಷ್ಟೊತ್ತಿಗೆ ವೈಸ್ ಚಾನ್ಸಲರ್ ಆಗ್ಬಿಟ್ರು ಇಬ್ಬರು. ಒಬ್ಬರು ಡಾಕ್ಟರ್ ಪ್ರಭುಶಂಕರರು, ಇನ್ನೊಬ್ಬರು ಶಿವರುದ್ರಪ್ಪ ಅವರು. ಇವರಿಬ್ಬರಿಗೆ ಅವರು PhD guide ಮಾಡಿದರು. ಅವರು ಬರೀತಾರೆ, ಈ ಕೃತಿ ಅಂದರೆ ಕುವೆಂಪು ರಾಮಾಯಣ ಬರೀ, ಈ ಕೃತಿ ಪ್ರಕಟವಾದ ಸುಮಾರು 25 ವರ್ಷಗಳ ನಂತರ, ಅಂದರೆ 76ರಲ್ಲಿ, ನಾನಿದೆ 76ರಲ್ಲಿ ಮಾಡಿ, ಶ್ರೀ Hariharapriya ಅವರು 76 ಕನ್ನಡ ಬರಹಗಾರರಿಂದ ಶ್ರೀ ರಾಮಾಯಣ ದರ್ಶನಂ ಕುರಿತು ಪೋಸ್ಟ್ ಕಾರ್ಡಿನಲ್ಲಿ ಅವರವರ ಪ್ರತಿಕ್ರಿಯೆಗಳನ್ನು ಬರಮಾಡಿಕೊಳ್ಳುವ ಪ್ರಯೋಗವೊಂದನ್ನು ಕೈಗೊಂಡರು.
ರಾಮಾಯಣ.
ಒಂದು ಪೋಸ್ಟ್ ಕಾರ್ಡಿನಲ್ಲಿ ಇಂಥ ಮಹತ್ಕೃತಿಯನ್ನು ಕುರಿತು ಏನನ್ನಾದರೂ ಹೇಳುವುದು ಕಷ್ಟವೆನ್ನುವುದು ನಿಜವಾದರೂ ತಮ್ಮ ಪ್ರತಿಕ್ರಿಯೆಯನ್ನು ತೀರಾ ಸಂಕ್ಷೇಪವಾಗಿ ಆದರೂ ವಿವಿಧ ಲೇಖಕರು ತಿಳಿಸಲಿ ಎನ್ನುವುದು ಹರಿಹರಪ್ರಿಯರ ಉದ್ದೇಶವಾಗಿತ್ತು. ಏನು ನನ್ನ ವಕೀಲಿ ಮಾಡ್ತಾ ಇದ್ದಾರೆ ಇವರು. ಅದರ ಪ್ರಯೋಗ ವಿಫಲವೇನೂ ಆಗಲಿಲ್ಲ. ಪ್ರತಿಕ್ರಿಯೆಗಳೇನೋ ಬಂದವು, ಹೆಚ್ಚು ಸಂಖ್ಯೆಯಲ್ಲಿ ಅಲ್ಲ. ಶ್ರೀ ರಾಮಾಯಣ ದರ್ಶನಂ ಬರಗಾರ ಪ್ರತಿಕ್ರಿಯೆ ಎಂಬ ಹೆಸರಿನಿಂದ ಅವರು ಪ್ರಕಟಿಸಿದ ಪುಟ್ಟ ಪುಸ್ತಕದೊಳಗಿನ ಕೆಲವು ಪ್ರತಿಕ್ರಿಯೆಗಳು ಹೀಗೆ ಹೇಳ್ತಾರೆ, ಕೋಟ್ ಮಾಡ್ತಾರೆ. ಹರಿಹರ ಪ್ರಿಯರ ಈ ಕೃತಿ ಒಟ್ಟಾರೆಯಾಗಿ ಕುವೆಂಪು ಸಾಹಿತ್ಯದ ಬಗ್ಗೆ ನಮ್ಮ ಕನ್ನಡ ವಿಮರ್ಶೆಯ ಏರುಪೇರುಗಳನ್ನು ಪ್ರತಿಫಲಿಸುವ ಪುಟ್ಟದೊಂದು ಕನ್ನಡಿಯಂತಿದೆ.
ಇಷ್ಟು ಸಾಕಲ್ಲ?
ಇದನ್ನು ಹೌದು ಎಲ್ಲಿ ಬರೆದಿದ್ದಾರೆ? ಸ್ವತಃ ಕುವೆಂಪು ಪುನರಾಲೋಕನ ಅಂತ ಹೇಳಿ. ಯಾವಾಗ? 2005ರಲ್ಲಿ. ನಾನು ಮಾಡಿರೋದು 78ರಲ್ಲಿ, 77, 78ರಲ್ಲಿ. 2005ರವರೆಗೂ ನನ್ನ ಪುಸ್ತಕವನ್ನು ಎರಡನೆಯ ರಾಷ್ಟ್ರಕವಿ ಮನೆಯಲ್ಲಿ ಇಟ್ಟುಕೊಂಡಿದ್ದಾರೆ, ಇದನ್ನು ಬಿಸಾಕಿಲ್ಲ. ಮಿಸ್ಟರ್ ಶಿವರಾಮ ಕಾರಂತ, ಮಿಸ್ಟರ್ ಸುಮತೀಂದ್ರ ನಾಡಿಗ, ಒಂದು ಕೆಲಸನ ಅಷ್ಟು ಇದು ಮಾಡಿಬಿಡಿ. ಇವತ್ತು ಎಂಥದ್ದು ಡಾಕ್ಯುಮೆಂಟ್ರಿ ಫಿಲಮ್ಗೆ ಆಸ್ಕರ್ ಅವಾರ್ಡ್ ಕೊಡ್ತಾ ಇದ್ದಾರೆ. 2 ನಿಮಿಷ 3 ನಿಮಿಷ, ಹೌದಲ್ವ? ನೀವು ಫಿಲಮ್ ಫೀಲ್ಡ್ನವರಲ್ವ?
ಹೌದು ಹೌದು.
ಯಾಕೆ ಕೊಡ್ತಾರೆ? ಮೊದಲೇ ಫಿಲಮ್ 2 ಗಂಟೆ 2.5 ಗಂಟೆ ಬೇಕಿಲ್ಲ, ಬೇಕಿಲ್ಲ ಸ್ವಾಮಿ. ನಿಮ್ಮ ಯೋಗ್ಯತೆಗಳು ಇದರಿಂದ ಗೊತ್ತಾಗ್ತದೆ. ಕುವೆಂಪು ಅವರು ಅವರ ಪತ್ರಗಳಲ್ಲಿ ಎಷ್ಟು ಪುಸ್ತಕ ಓದಿದ್ರು ಪುಸ್ತಕಕ್ಕೆ ನೋಟ್ ಮಾಡಿ ತಮ್ಮವರಿಗೆ ಬಂಧು ಬಳಗ ಅವರೆಲ್ಲರಿಗೂ ಈ ಪುಸ್ತಕ ಓದಬೇಕು, ನಾನು ಇವತ್ತು ತರಿಸ್ಕೊಂಡಿದ್ದೀನಿ.
ಬರೀತಿದ್ರು.
ಬರೀತಾರೆ. ನೀವು ಬರೆದಿದ್ದೀರಾ? ಓದಿದ್ದೀರಾ ಬೇರೆಯವ್ರದ್ದು? ಇಲ್ಲ. ಕುವೆಂಪು ಓದಿದ್ದಾರೆ. ಕಾರಂತರ ಬಗ್ಗೆ ಎಲ್ಲೋ ಒಂದು ಯಾವುದೋ ಸಭೆಯಲ್ಲಿ ಮಾತಾಡ್ತಾ ಬೇರೆ ಯಾವುದರಲ್ಲಿ ಕಾರಂತರ ಅಂತಹ ದೊಡ್ಡ ಲೇಖಕ ಇಲ್ಲ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಹೌದು, ಹೇಳಿದ್ದಾರೆ.
ಕುವೆಂಪು ಹೇಳಿದ್ದಾರೆ. ಬಹುಶಃ ಆ ರೀತಿಯ ಪ್ರತಿಕ್ರಿಯೆಯನ್ನು ಕಾರಂತರಿಂದ ನಿರೀಕ್ಷೆ,
ಇಲ್ಲ, ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ನೋಡೇ ಇಲ್ಲ, ಗೊತ್ತೇ ಇಲ್ಲ. ಈ ಥರ ನಾನೇನು ಕಾರಂತರ ಟೀಕೆ ಮಾಡೋಕ್ಕೆ ಇದನ್ನು ಬಳಸ್ತಾ ಇಲ್ಲ.
ಅವ್ರ ಸ್ವಭಾವವನ್ನು ಹೇಳ್ತೇನೆ.
ಸ್ವಭಾವನೇ ಹಾಗೆ, ಜಾಯಮಾನವೇ ಹಾಗೆ. ಹಾಗೆ ನನಗೆ ನಾನು ಮಾಡಿದ ಕೆಲಸಕ್ಕೆ ಆಗ ಏನೂ ಸಿಕ್ಕದೇ ಇರಬಹುದು, ಆದರೆ ಉಳಿಯುವ ಕೆಲಸ ಮಾಡಿದ್ದೇನೆ ಹೊರತು, ಹೌದು, ಅಳಿಯುವ ಕೆಲಸ ಮಾಡಿಲ್ಲ.
ಹೌದು, ಈಗಲೂ
ಇದೇ ಬುಕ್ಕನ್ನು ಮತ್ತೆ ನಮ್ಮ CGKನೇ ಮರು ಮುದ್ರಣನ ಸೊಗಸಾಗಿ ಅದನ್ನು ಮಾಡಿದ್ದಾನೆ ಶಕ್ತಿ ಪ್ರಿಂಟರ್ಸು. ಯಾವಾಗ? 2009ರಲ್ಲಿ ಮೂರೂ ಪುಸ್ತಕಗಳು ಮತ್ತೆ ಮರುಮುದ್ರಣ ಆಗಿವೆ. CV Chandru ಇದನ್ನು ಮುಟ್ಟಿಸಿದ್ದಾನೆ, ಗ್ರಂಥಾಲಯಗಳಿಗೆ, ಜನಗಳಿಗೆ ಮುಟ್ಟಿಸುವ ಕೆಲಸವನ್ನು ಮಾಡಿದ್ದಾನೆ. ಈ ಬಗೆಯ ಯಾವ ಈಗ ಅದಕ್ಕೆ ಹೇಳ್ಬೋದು ನಾನು. ಈಗ ಶ್ರೀಕೃಷ್ಣ ಆಲ್ನಳ್ಳಿ ಗ್ರಾಮಾಯಣದ ಸಮೀಕ್ಷೆ ಅಂತ ತಂದರು.
ಹೌದು,
ಒಂದು 5-10 ಜನ ಅಥವಾ ಯಾರೋ ಲೇಖಕರ ಕೈಲಿ ವಿಮರ್ಶೆ, ಅದು ವಿಮರ್ಶೆ. ಅದು ನಾನು ಆ ಕೆಲಸ ಮಾಡಿಲ್ಲ. ರಾಮಾಯಣ ದರ್ಶನ ನಮ್ಮ ಬಗ್ಗೆ ಆರಿಸ್ಕೊಂಡು 10 ಜನಕ್ಕೆ ವಿಮರ್ಶೆ ಬರೀರಿ ಅಂತ ಹೇಳಲ್ಲ. ಅವ್ರು ಬರ್ಕೊಂಡಿದ್ದಾರೆ, ಬೇಕಾಷ್ಟು ಮಾಡ್ಕೊಂಡಿದ್ದಾರೆ. ಇದು ಒಂದು ಪ್ರಯೋಗ. ಪ್ರಯೋಗ ಮಾಡುವಾಗ ಸಹಕರಿಸಬೇಕಾದ್ದು ಒಂದು ಧರ್ಮ, ಸಮಕಾಲೀನ ಧರ್ಮ. ನೀವೇನಾದ್ರು ಒಂದು ಪ್ರಯೋಗ ಮಾಡ್ತೀವಿ ಅಂದರೆ ನಾನು ಅದನ್ನು ಅಪಹಾಸ್ಯ ಮಾಡ್ಬೋದು. ನಿನ್ನ ಕರ್ಮ ಅದು, ನೀ ಏನಾರು ಮಾಡ್ಕೊಳ್ಳಯ್ಯ, ನನ್ನಿಂದ ಏನು ಬೇಕು ಇಷ್ಟು. ಅಪಹಾಸ್ಯ ಮಾಡಬಾರ್ದು. ಅಪಹಾಸ್ಯಕ್ಕೆ ನೀವು ಗುರಿ ಆಗ್ತೀರಿ. ಈಗ ನೀವು ಅಪಹಾಸ್ಯಕ್ಕೆ ಗುರಿಯಾದಿರಿ, ನಾನಲ್ಲ. ಸೊ ಈ ಕಾರಣಕ್ಕೆ ಈ ಪುಸ್ತಕ ಇವತ್ತಿಗೂ ಕೂಡ ಇದು ನೋಡಿ, ಈ ಬುಕ್ಕು ಮೇಲ್ಗಡೆ ಆಶ್ಚರ್ಯ ಸೂಚಕ ಚಿಹ್ನೆ ಮತ್ತು ಪ್ರಶ್ನಾರ್ಥಕ ಚಿಹ್ನೆ ಚಲಪತಿಯವರು ಮಾಡಿರುವಂಥ ಗ್ರಾಫಿಕ್ ಇದು. ಇದು ವಿಜಯ ಅವರು ಮಾಡಿದ ಪ್ರಿಂಟ್. ಇದು ಭಾಳ ಕಷ್ಟ ಆಯಿತು ಅವತ್ತು. 10-20 ಪ್ರತಿಗೆ ಅದು ಒಡೆದೋಗ್ಬಿಡೋದು, ಇನ್ನೇನೋ ಆಗ್ಬಿಡೋದು, ಏನು ಭಾಳ ಕಷ್ಟ. ಗ್ರಾಫಿಕ್ಕು ಪ್ರಾರಂಭ ಆಗ ಇನ್ನು ಬರ್ತಾ ಇತ್ತು ಕರ್ನಾಟಕಕ್ಕೆ.
ಗೊತ್ತಾಯ್ತು.
ಆ ಟೈಮ್ನಲ್ಲಿ ವಿಜಯ ಅವರು ಇಳಾ ಪ್ರೆಸ್ನಲ್ಲಿ ಇದನ್ನು ಅದ್ಭುತವಾಗಿ ಅದನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲೊಂದು ಮಾತು ಬರೆದಿದ್ದೆ, ಇದನ್ನು ಕದ್ದು ಎಲ್ಲರೂ ಬಳಸ್ತಾ ಇದ್ದಾರೆ. ಅದು ಹರಿಹರಪ್ರಿಯಂದು ಅಂತ ಹೇಳಕ್ಕೆ ಪಾಪ ಅವರಿಗೆ ಏನೋ ಗೋಣಲ್ಲಿ ಅಡಿಕೆ ಸಿಕ್ಕದಂಗೆ ಅಂತ ನಮ್ಮ ಗಾದೆ. ಏನು ಅಂದರೆ, ಕುವೆಂಪಿಗ, ಕುವೆಂಪು ಪ್ರಿಯ, ಈ ಪರಂಪರೆಯ ಆದ್ಯ ಪ್ರವರ್ತಕ ಎಂದು ಪತ್ರಿಕೆಗಳಿಂದ ವಿಮರ್ಶಕರಿಂದ ಕರೆಸಿಕೊಂಡ ಕುವೆಂಪು ನಂತರ ವ್ಯಕ್ತಿ ಸಹ ಸವಾಲಾಗುವ ಮಹತ್ವದ ಬರಹಗಾರ ಪಿ ಲಂಕೇಶರ ಆಪ್ತ ಕಾರ್ಯದರ್ಶಿಯಾದ ಅಂತ ಬರೆದಿದ್ದೀನಿ. ಎಲ್ಲ ಅವರ ತಿಥಿಗಳು, ಹಬ್ಬಗಳು, ಅವ್ರ ಪುಸ್ತಕಗಳಿಗೆ ಮುನ್ನುಡಿ ಬರೀತಾ ಇದ್ದಾರೆ ಭಾಳ ಭಾಳ ದೊಡ್ಡ ದೊಡ್ಡವರೆಲ್ಲ. ಅದನ್ನು ಅವ್ರ ಮನೆಯವರು ಬರ್ಸ್ಕೊತಾ ಇದ್ದಾರೆ. ಆದರೆ ಕುವೆಂಪು ನಂತರ ಮಹತ್ವದ ಬರಹಗಾರ ಅಂತ ನಾನು ಇಲ್ಲಿ ಗುರುತಾಕಿದ್ದೀನಲ್ಲ, ಆ ಕ್ರೆಡಿಟ್ ಯಾರಿಗೆ ಹೋಗಬೇಕು? ಇದ್ರ ಹಿಂದಿನ ದಿನ ಯಾವನಾದ್ರು ಬರೆದಿದ್ದರೆ ತೋರಿಸಿ, ನಾನು ಇದು ವಾಪಸ್ ತೊಗೊಂಡ್ಬಿಡ್ತೀನಿ.
ತೋರಿಸ್ಬಿಡ್ಲಿ,
ಅಥವಾ ನೀವು ನೋಡಿಲ್ಲ ಅಂತ ಇಟ್ಕೊಳ್ಳಿ, ಅಪರಾಧ ಅದು. ಒಬ್ಬ ಲಂಕೇಶ್ ಬಗ್ಗೆ ಏನು ಬಂದಿದೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೆ ಕುವೆಂಪು ಬಗ್ಗೆ ಏನೇನು ಬಂದಿದೆ ಅಂತ ನಾನು ಹೇಳಬಲ್ಲೆ.
ಕರೆಕ್ಟು.
ನೀವು ಈ ಥರ ಮಾಡಿದರೆ ಇದು ಅನ್ಯಾಯ ಆಗ್ತದೆ, ನನಗಲ್ಲ ನಿಮಗೂ ಅನ್ಯಾಯ, ಸುಳ್ಳನ್ನೇ ನೀವು ಪ್ರತಿಪಾದನೆ ಮಾಡ್ದಂಗೆ ಆಗ್ತದೆ. ಲಂಕೇಶನ್ನ ನಾನು 76ನೇ ಇಸ್ವಿನಲ್ಲಿ ಒಬ್ಬ ಕುವೆಂಪು ನಂತರ ಇನ್ನೂ ಅವ್ರು ಇನ್ನೂ ಸಿನಿಮಾ ಸರಿಯಾಗಿ ಸಿನಿಮಾ ಫೀಲ್ಡಿಗೆ ಇಳಿದಿರಲಿಲ್ಲ, ಪತ್ರಿಕೆ ಅಂತೂ ಬಂದೇ ಇರಲಿಲ್ಲ. 80ರ ನಂತರ ಅವರ ಲಂಕೇಶ್ ಪತ್ರಿಕೆ ಬಂದಿದ್ದು. ನಾನು ಬರೆದಿದ್ನಲ್ಲ, ನನಗೂ ಮೆದುಳು ಅನ್ನೋದು ಇದೆಯಲ್ಲ.
ಓ, ಮತ್ತು ಅಷ್ಟು ಬೇಗ ಗುರುತಿಸಿದ್ದೀರಿ.
ಮತ್ತೆ ಆಮೇಲೆ ಈ ಪುಸ್ತಕ ಯಾರಿಗೆ ಅರ್ಪಣೆ ಮಾಡಿದ್ದೀನಿ? ಶುದ್ಧ ಬದುಕು ಬರಹದ ಪ್ರೊಫೆಸರ್ ಎಸ್ ನಾರಾಯಣ್ ಶೆಟ್ಟಿ ಸುಜನಾ ಅವರಿಗೆ ಸ್ನೇಹಾಂಜಲಿ. ಯಾಕಂದರೆ ನನಗೆಲ್ಲ ಕೆಲಸ ಮಾಡಿದ್ದಾರೆ, ನನಗಾಗಿ ಅವರು ಶ್ರಮಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ. ಶುದ್ಧ ಬದುಕು ಬರಹದ ಈ ಶಬ್ದ ಹೆಂಗೆ, ಏನು ಶಬ್ದ ಏನು ಡಿಕ್ಷನರಿ ತೆಗೆದು ಬರೆದು ಬಿಟ್ಟಿರ್ತಾರೆ, ಬರೀರಿ ನೋಡೋಣ ನೀವು.
ಈಗಲೂ ಅದರ ಬದ್ಧತೆ ಇದೆಯಲ್ಲ ನಿಮಗೆ
ಸೊ ಹೀಗೆ ಈ ಪುಸ್ತಕ ಬಂದಿದೆ ಅಂತ ನನ್ನ ಅಭಿಪ್ರಾಯ. ಇದು ಏನಾಗೋಯ್ತು ಅಂತಂದರೆ, ಈಗ ಕುವೆಂಪು ಪತ್ರಗಳಷ್ಟೇ ಇದಕ್ಕೆ ಕೀರ್ತಿ ಬಂದಿದೆಯಾ ಅಂದರೆ ಇಲ್ಲ, ಭಯ ಬಂದಿದೆ. ಕನ್ನಡಿ ಅನ್ನೋದು ಆ ಅರ್ಥದಲ್ಲಿ ನಮ್ಮ ಮಖಕ್ಕೆ ಕನ್ನಡಿ ಹಿಡಿದ್ರೆ ಏನಾಗತ್ತೆ ಹೇಳಿ ನೋಡಿ, ನಿನ್ನ ಮಖ ನೋಡ್ಕೊಂಡ್ರೆ ಏನಾಗತ್ತೆ ಹೇಳಿ, ಹಾಗೆ. ಇದರಿಂದ ಎಲ್ಲರ ಬಣ್ಣವೂ ಬಯಲಾಯಿತು. ಆದ್ದರಿಂದ ನನ್ನ ಬಗ್ಗೆ ಇವನು ಸಾಮಾನ್ಯದವನಲ್ಲಪ್ಪ, ಹೌದು ದುರುಳ, ಒಳ್ಳೆ ಶಬ್ದ ಇದು, ಕುಮಾರವ್ಯಾಸ ಬಳಸೋದು ಇದನ್ನು, ದುರುಳ.
ಅನ್ನುವಂಥ ಒಂದು ವಾತಾವರಣ,
ಇವನು ಮಾತಾಡಿದ್ರೂ ರಿಕಾರ್ಡ್ ಮಾಡ್ಕೊತಾನೆ, ಬರೆದ್ರೂ ರಿಕಾರ್ಡ್ ಮಾಡ್ಕೊತಾನೆ, ಹೆಂಗಪ್ಪ ಇವನ ಜೊತೆ ಹೇಗದು ಅಂತ ಹೇಳಿ ಸಂಪೂರ್ಣವಾಗಿ ನನ್ನನ್ನು ನಿಷೇಧಿಸ್ಬಿಟ್ರು.
ನಿಷೇಧೀಕರಣ.
ಬಹಿಷ್ಕೃತ, ನಿಜವಾದ ಬಹಿಷ್ಕೃತ ಕನ್ನಡ ಸಾಹಿತ್ಯದಲ್ಲಿ ಯಾರು ಇದ್ದರೆ ಅದು Hariharapriya. ನಾ ಮಾಡಿರೋ ಕೆಲಸ ಎಲ್ಲ ಬಳಸ್ಕೋತಾರೆ, ಗೊತ್ತಾಯ್ತಾ? ಎಲ್ಲ ಇವ್ರು ಇಷ್ಟು, ಇವ್ರು ಎಲ್ಲರಿಗಿಂತ ಇವ್ರೇನು ದೊಡ್ಡವರೇನಲ್ಲ, ಗೊತ್ತಾಯ್ತೆ?
ಹೌದು,
ಆದರೆ ನನ್ನನ್ನು ಹೆಸರು ಹೇಳೋದಕ್ಕೆ ಸಂಕೋಚ ಪಡ್ತಾರೆ ಪಾಪ. ಕದ್ದು ಕದ್ದು ಇವರು ಅವರು ಇವ್ರದನ್ನು ಇದು ಮಾಡ್ತಾರೆ. ನೇರವಾಗೇ ಒಂದು ಮಾತು ಹೇಳ್ತೀನಿ, ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅನ್ನುವ ಒಬ್ಬ ಮನುಷ್ಯ ಭಾಷಣ ಮಾಡಿದ್ದು ಕೇಳಿದೆ, ಅದಷ್ಟೂ ಕೂಡ DR Nagaraj.
ಹೇಳ್ರಿ, ಆತನ ಹೆಸರು ಹೇಳಿ. ನೀವು ಒಪ್ಪಿದರೆ ನಾನು ಡಿ.ಆರ್.
ಹೌದು ಹೌದು,
ನಾಗರಾಜ್ ಅವರ ಮಾತುಗಳನ್ನು ಒಪ್ಪುತ್ತೇನೆ, ಇಲ್ಲ ನಾನು ಒಪ್ಪುವುದಿಲ್ಲ.
ಒಪ್ತೇನೆ.
ಅದು ಬಿಟ್ಬಿಟ್ಟು ನೀವೇ ತಿಳ್ಕೊಂಡಂಗೆ, ನೀವೇ ಓದ್ಕೊಂಡಂಗೆ ಎಷ್ಟು ದಿನ ಉಳಿಯುತ್ತೆ ಹೇಳಿ ಕದ್ದು ಮಾಲು? ನಮ್ಮಲ್ಲಿ ಒಂದು ಮಾತಿದೆ, ಅದೆಂಥದ, ಎದೆ ಹಾಲು ಕುಡ್ದವರೇ ಉಳಿಲಿಲ್ವಂತೆ ಉಳಿತಾರಾ ಅಂದಾಗೆ ಈ ಥರದ ಜನ ಇವರು.
ಇನ್ನು ವಿಷ ಕುಡಿದವ್ರು ಉಳಿತಾರ?